ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವದ ಯುವ ದಸರಾ ಕಾರ್ಯಕ್ರಮಕ್ಕೆ ನಿನ್ನೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಚ್ಸಿ ಮಹದೇವಪ್ಪ ಚಾಲನೆ ನೀಡಿದರು.
ಶ್ರೇಷ್ಠ ದಾರ್ಶನಿಕ ಕವಿ ಡಿ ವಿ ಗುಂಡಪ್ಪನವರ.
ಸಾಮಾಜಿಕ, ಆರ್ಥಿಕ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಬಳಿಕ ಸಚಿವ ಡಾ ಎಚ್ಸಿ ಮಹದೇವಪ್ಪ ಎಲ್ಲಾ ವರ್ಗದ ಜನರನ್ನು ಒಗ್ಗೂಡಿಸಿ ಸೌಹಾರ್ದತೆಯನ್ನು ಸಾರುವ, ಜನರ ಜೀವನದ ಮಜಲುಗಳು, ಸಾಂಸ್ಕೃತಿಕ ಜೀವನ, ನಡೆ ನುಡಿ ಅಭಿವ್ಯಕ್ತಗೊಳಿಸುವ ಆಚರಣೆಯೇ ದಸರಾ. ಯುವಜನತೆಯು ಸಾಂಸ್ಕೃತಿಕ ಜಾನಪದ ಕಲೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಸಾಂಸ್ಕೃತಿಕ ನಾಯಕತ್ವ ಬೆಳೆಸಿಕೊಂಡು ದೇಶ ವಿದೇಶಗಳಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಹಾಗೂ ಸಂವಿಧಾನ ಆಶಯ ಬಲವಾಗಿ ನೆಲೆಯೂರುವಂತೆ ಮಾಡಬೇಕು ಎಂದರು.
ನಾಯಕತ್ವವನ್ನು ಬೆಳೆಸಿಕೊಂಡು ಸಂಗೀತದ ಮೂಲಕ ಸಮಸ್ತರನ್ನ ಬೆಸೆಯುವ, ಒಂದಾಗಿಸುವ, ಭಾರತದ ಬಹುತ್ವವನ್ನು ಕಾಪಾಡುವ, ಸೌಹಾರ್ದತೆಯನ್ನು ಎತ್ತಿ ಹಿಡಿಯುವ, ಸಮೃದ್ಧ ಭಾರತದ ನಿರ್ಮಾಣಕ್ಕೆ ಪ್ರೇರಣಾ ಶಕ್ತಿಯಾಗುವಂಥ ಮತ್ತು ಜನರನ್ನು ಒಗ್ಗೂಡಿಸುವ ಈ ಒಂದು ಸಂಗೀತ ಕಾರ್ಯಕ್ರಮ ನಿಮ್ಮನ್ನೆಲ್ಲ ಸಂತೋಷದ ಕಡಲಲ್ಲಿ ತೇಲಿಸಿ ನಿಮಗೆ ರಾಷ್ಟ್ರೀಯ ಭಾವನೆಯನ್ನ, ಭಾರತೀಯರಾದ ನಾವೆಲ್ಲ ಒಂದೇ ಹೇಳ್ತಕ್ಕಂಥ ಸಂವಿಧಾನದ ಪೀಠಿಕೆಯ ಆಶಯವನ್ನ ನಿಮ್ಮಲ್ಲಿ ಬಲವಾಗಿ ಬೇರೂರುವಂತೆ ಮಾಡಲಿ.
ಚಲನಚಿತ್ರ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಮತ್ತು ತಂಡ ಡ್ರಮ್ ಬ್ಯಾಂಡ್ನೊಂದಿಗೆ ಸುದೀಪ್ ಅಭಿನಯದ ಪೈಲ್ವಾನ್ ಚಿತ್ರದ ಹಾಡು ಹಾಡುವ ಮೂಲಕ ರಂಜಿಸಿದರು. ಸರಿಗಮಪ ಖ್ಯಾತಿಯ ಸುನೀಲ್, ಜಸ್ಕರಣ್, ಇಂದು ನಾಗರಾಜ್ ಅವರು ಸಂಗೀತ ಕಾರ್ಯಕ್ರಮ ಹಾಗೂ ಐಶ್ವರ್ಯ ರಂಗರಾಜನ್ ಮತ್ತು ತಂಡದವರ ನೃತ್ಯ ಆಕರ್ಷಕವಾಗಿ ಮೂಡಿಬಂದಿತು. ಸರಿಗಮಪ ಖ್ಯಾತಿಯ ಕದಂಬರಂಗಯ್ಯ ಮತ್ತು ತಂಡದವರು ಡಾ ರಾಜ್ಕುಮಾರ್ ಅವರ ಹಾಡುಗಳನ್ನು ಹಾಡಿ ಗಮನ ಸೆಳೆದರು.